ಅಪ್ಪು ಐವತ್ತು ವರ್ಷ, ಐವತ್ತು ವರ್ಷ. ಅಪ್ಪಪ್ಪ, ಚೆನ್ನಾಗಿದೆಯಾ ಮಗನೇ? ಹಾಂ, ನೀನು ಮಗು ಅಂದ್ಕೊಂಡಿದ್ದೀನಿ ನಾನು. ಭೂಮಿಗೆ ಬಂದ ಭಗವಂತ. ಆಗ ಫಾರಿನರ್ಸ್ ಎಲ್ಲ ಬಂದು ತುಂಬ್ಕೊಂಬಿಟ್ರು. ಆ ಫೋಟೋಗಳು ತಗೊಂಡ್ರು, ಕಾಲು ನಮಸ್ಕಾರ ಮಾಡಿಕೊಂಡ್ರು. ಬರ್ಮೈಲ ಅವನಲ್ಲಪ್ಪ, ಯಾರಿದ್ದಾರಪ್ಪ ಕೇಳಿ, ಎಲ್ಲ ಗಾಡ್ ಗಾಡ್ ಅಂದ್ಕೊಂಡು ನಮಸ್ಕಾರ ಮಾಡಲಿ ಅವನ್ಗೆ. ಫೋಟೋ ತಕೊಂಡು ತಕೊಂಡು ಎಷ್ಟು ತೆಗೆದ್ರು ಅಪ್ಪ. ಶೂಟಿಂಗೇ ಮಾಡಲಿಲ್ಲ ಅವತ್ತು. ಅವ್ನ ಫೋಟೋ ತಕೊಂಡು ಹೋಗೋದೇ ಆಯಿತು ಅವ್ನಿಗೆ. ಯಾರು ನಿಂತಾನೆ ಬರ್ಮೈನಲ್ಲಿ ಅಂತ. ಒಂದ್ಸಲ ಬಂದು ನೋಡ್ಕೊಂಡು ಹೋಗು ಕಂದನಲ್ಲ, ನಿನ್ನ ನೋಡ್ಬಿಡ್ತೀನಿ. ಆ ಇಷ್ಟಿದ್ದನ್ನೇ ಇದೆಯಾ, ದೊಡ್ಡವನಾಗಿದೆ, ನೋಡ್ಬಿಡ್ತೀನಿ. ಅಪ್ಪು ಐವತ್ತು ವರ್ಷ, ಐವತ್ತು ವರ್ಷ. ಅಪ್ಪಪ್ಪ, ಚೆನ್ನಾಗಿದೆಯಾ ಮಗನೇ? ಹಾಂ, ನೀನು ಮಗು ಅಂದ್ಕೊಂಡಿದ್ದೀನಿ ನಾನು. ಭೂಮಿಗೆ ಬಂದ ಭಗವಂತ. ಆಗ ಫಾರಿನರ್ಸ್ ಎಲ್ಲ ಬಂದು ತುಂಬ್ಕೊಂಬಿಟ್ರು. ಆ ಫೋಟೋಗಳು ತಗೊಂಡ್ರು, ಕಾಲು ನಮಸ್ಕಾರ ಮಾಡಿಕೊಂಡ್ರು. ಬರ್ಮೈಲ ಅವನಲ್ಲಪ್ಪ, ಯಾರಿದ್ದಾರಪ್ಪ ಕೇಳಿ, ಎಲ್ಲ ಗಾಡ್ ಗಾಡ್ ಅಂದ್ಕೊಂಡು ನಮಸ್ಕಾರ ಮಾಡಲಿ ಅವನ್ಗೆ. ಫೋಟೋ ತಕೊಂಡು ತಕೊಂಡು ಎಷ್ಟು ತೆಗೆದ್ರು ಅಪ್ಪ. ಶೂಟಿಂಗೇ ಮಾಡಲಿಲ್ಲ ಅವತ್ತು. ಅವ್ನ ಫೋಟೋ ತಕೊಂಡು ಹೋಗೋದೇ ಆಯಿತು ಅವ್ನಿಗೆ. ಯಾರು ನಿಂತಾನೆ ಬರ್ಮೈನಲ್ಲಿ ಅಂತ. ಒಂದ್ಸಲ ಬಂದು ನೋಡ್ಕೊಂಡು ಹೋಗು ಕಂದನಲ್ಲ, ನಿನ್ನ ನೋಡ್ಬಿಡ್ತೀನಿ. ಆ ಇಷ್ಟಿದ್ದನ್ನೇ ಇದೆಯಾ, ದೊಡ್ಡವನಾಗಿದೆ, ನೋಡ್ಬಿಡ್ತೀನಿ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.